ಅಹ್ಮದಾಬಾದ್ನ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ವರದಿ ಸಿಗ್ತಾ ಇದೆ. ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಅಹ್ಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣ ಏನಿದೆ, ವಿಮಾನ ದುರಂತದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ವರದಿ ಬಿಡುಗಡೆ ಆಗಿದೆ. ದುರಂತದ ಪ್ರಾಥಮಿಕ ತನಿಖಾ ವರದಿ ಬಿಡುಗಡೆ ಆಗಿರುವಂತದ್ದು. ವಿಮಾನ ಅಪಘಾತ ತನಿಖಾ ದಳದಿಂದ ವರದಿ ಬಿಡುಗಡೆ ಆಗಿದೆ. ದುರಂತದ ಬಗ್ಗೆ ಹದಿನೈದು ಪುಟಗಳ ವರದಿ ಸಲ್ಲಿಕೆ ಆಗಿದೆ. ಇನ್ನು ಬೆಚ್ಚಿ ಬೀಳಿಸುವಂತೆ ಇದೆ ಅಂತೆ ವರದಿ. ಈಗಾಗಲೇ ಹದಿನೈದು ಪುಟಗಳ ವರದಿ ಸಲ್ಲಿಕೆ ಆಗಿರುವಂತದ್ದು. ಅಪಘಾತದ ವೇಳೆ ಏನು ಆಗಿತ್ತು ಅನ್ನುವಂಥ ವರದಿ ವಿಮಾನ ಅಪಘಾತದ ತನಿಖಾ ದಳದಿಂದ ಇದೀಗ ವರದಿ ಸಿಕ್ಕಿರುವಂತದ್ದು. ವರದಿಯನ್ನ ಬಿಡುಗಡೆ ಮಾಡಿದ್ದಾರೆ. ಪ್ರಾಥಮಿಕ ತನಿಖಾ ವರದಿಯನ್ನ ಬಿಡುಗಡೆ ಮಾಡಿರುವಂತದ್ದು. ಇನ್ನು ವಿಮಾನ ದುರಂತದ ವಿಚಾರವಾಗಿ ಸಾಕಷ್ಟು ಬಹಿರಂಗ ವಿಚಾರಗಳು ಇದೀಗ ಹೊರಗೆ ಬಂದಿರುವಂಥದ್ದು. ಅಹ್ಮದಾಬಾದ್ನ ವಿಮಾನ ದುರಂತ ಪ್ರಕರಣದಲ್ಲಿ ಸಾಕಷ್ಟು ಜನರ ಸಾವು ನೋವಾಗಿತ್ತು, ಒಬ್ಬನೇ ಕೂಡ ಉಳಿದಿದ್ದ. ಆ ರೀತಿಯಾಗಿ ಒಂದು ದೊಡ್ಡ ಮಟ್ಟದ ಸ್ಫೋಟ ಆಗಿತ್ತು, ಹೊಗೆ ಕಾಣಿಸ್ಕೊಂಡಿತ್ತು, ಎಲ್ಲರನ್ನೂ ಕೂಡ ಅಲ್ಲಿ ಪಟ್ಟಂತ ಹೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಾಕೆ ಹೋಗ್ಲಾಗಿತ್ತು, ವ್ಯವಸ್ಥೆಗಳನ್ನ ಮಾಡಲಾಗಿತ್ತು. ಆ ರೀತಿಯಾಗಿ ಒಂದು ದೊಡ್ಡ ಘಟನೆ ನೋಡ್ ನೋಡ್ತಿದ್ದಂತೆ ಟೇಕ್ ಆಫ್ ಆಗ್ತಿದ್ದಂತೆ ವಿಮಾನ ದುರಂತ ನಡೆದೇ ಹೋಗಿತ್ತು. ಆದ್ರೆ ಈಗ ಆ ವರದಿ ಏನಾಗಿತ್ತು, ಪ್ರಾಥಮಿಕ ತನಿಖೆಯಲ್ಲಿ ಏನು ನಡೆದಿತ್ತು ಅನ್ನುವಂಥ ವರದಿ ಇದೀಗ ಬಿಡುಗಡೆಯಾಗಿದೆ. ಪ್ರಾಥಮಿಕ ತನಿಖಾ ವರದಿ ಬಿಡುಗಡೆಯಾಗಿರುವಂಥದ್ದು. ವಿಮಾನ ಅಪಘಾತ ತನಿಖಾ ದಳದಿಂದ ಈ ವರದಿ ಬಿಡುಗಡೆಯಾಗಿದೆ. ದುರಂತದ ಬಗ್ಗೆ ಸುಮಾರು ಹದಿನೈದು ಪುಟಗಳ ವರದಿ ಸಲ್ಲಿಕೆ ಆಗಿರುವಂಥದ್ದು. ತನಿಖೆಯ ವರದಿಯಲ್ಲಿ ಬೆಚ್ಚಿ ಬೀಳಿಸುವ ಮಾಹಿತಿ ಸಿಕ್ಕಿದೆ. ಎಂಜಿನ್ಗೆ ಇಂಧನ ಪೂರೈಕೆ ಸ್ಥಗಿತದಿಂದ ವಿಮಾನ ಪತನ ಆಗಿದೆ ಎನ್ನುವಂತಹ ವಿಚಾರ ಬಹಿರಂಗ ಆಗಿರುವಂಥದ್ದು. ಇಂಜಿನ್ ಒನ್ ಮತ್ತು ಎರಡಕ್ಕೆ ಇಂಧನ ಸಪ್ಲೈ ಬಂದ್ ಆಗಿರೋದಕ್ಕೆ ಈ ದುರಂತ ನಡೆದು ಹೋಗಿದೆ. ರನ್ನಿಂಗ್ನಿಂದ ಕಟ್ ಆಫ್ಗೆ ಸ್ವಿಚ್ಗಳು ಕೂಡ ಪರಿವರ್ತನೆ ಆಗಿದೆ. ಹಾಗಾಗಿ ಒಂದು ಸೆಕೆಂಡ್ ಒಳಗೆ ಸ್ವಿಚ್ಗಳು ಪರಿವರ್ತನೆ ಆಗಿರೋದ್ರಿಂದ ದಿಢೀರ್ ಅಂತ ಹೇಳಿ ಇಂಧನ ಪೂರೈಕೆ ಕೂಡ ಅಲ್ಲಿ ಸ್ಥಗಿತ ಆಗಿರುವಂಥದ್ದು. ಇದರಿಂದಾಗಿ ಇನ್ನು ಇದರಿಂದ ಕೆಲವು ಸೆಕೆಂಡ್ಗಳಲ್ಲಿ ಈ ದೊಡ್ಡ ದುರಂತ ನಡೆದೇ ಹೋಯ್ತು. ನೋಡಿ, ನಾವು ಹಕ್ಕಿ ಡಿಕ್ಕಿ ಆಗಿರ್ಬೋದು ಅಥವಾ ಬೇರೆ ಏನೋ ಆಗಿರ್ಬೋದು, ಇಂಜಿನ್ ಪ್ರಾಬ್ಲಮ್ ಆಗಿರ್ಬೋದು, ಒಂದು ಇಂಜಿನ್ ಪ್ರಾಬ್ಲಮ್ ಆದ್ರೆ ಇನ್ನೊಂದು ಇಂಜಿನ್ ಇರುತ್ತೆ, ಅದ್ರ ಮೇಲೆ ವಿಮಾನ ನಡೆಯುತ್ತೆ ಅಂತ ಹೇಳ್ತಾ ಇದ್ವಿ. ಆದ್ರೆ ಈಗ ತನಿಖೆಯ ವರದಿಯಲ್ಲಿ ಈ ಒಂದು ಬೆಚ್ಚಿ ಬೀಳಿಸುವಂತ ಮಾಹಿತಿ ಸಿಕ್ಕಿರುವಂತದ್ದು. ಎಂಜಿನ್ಗೆ ಇಂಧನ ಪೂರೈಕೆ ಆಗದ ನಿಟ್ಟಿನಲ್ಲಿ ಸ್ಥಗಿತದಿಂದಾಗಿ ಇಂಧನ ಪೂರೈಕೆ ಸ್ಥಗಿತ ಆಗಿರೋದ್ರಿಂದ ಈ ಪತನ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಇನ್ನು ಇಂಜಿನ್ ಒಂದು ಎರಡಕ್ಕೂ ಕೂಡ ಇಂಧನ ಸಪ್ಲೈ ಕಂಪ್ಲೀಟ್ ಆಗಿ ಅಲ್ಲಿ ಬಂದ್ ಆಗಿತ್ತಂತೆ. ಎರಡು ಇಂಜಿನ್ಗಳಿರುತ್ತೆ, ಆ ಎರಡು ಇಂಜಿನ್ಗೂ ಕೂಡ ಇಂಧನ ಸಪ್ಲೈ ಬಂದ್ ಆಗಿತ್ತು. ಹಾಗಾಗಿ ಆ ಬಂದ್ ಆದ ಸಮಯದಲ್ಲಿ ಟೇಕ್ ಆಫ್ ಮಾಡಿದಾಗ ರನ್ ಆಗ್ತಾ ಇರುವಾಗ ಅಲ್ಲಿ ಸ್ವಿಚ್ಗಳು ಕೂಡ ಪರಿವರ್ತನೆ ಆಗುತ್ತೆ. ಸ್ವಿಚ್ಗಳ ಕಟ್ ಆಫ್ಗೂ ಕೂಡ ಅಲ್ಲಿ ಪರಿವರ್ತನೆ ಆಗಿ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಒಂದು ಸೆಕೆಂಡ್ನಲ್ಲೇ ಸ್ವಿಚ್ಗಳು ಪರಿವರ್ತನೆ ಆಗಿರೋದಕ್ಕೆ ಈ ಇಡೀ ದುರಂತಕ್ಕೆ ಕಾರಣವಾಗಿರುವಂಥದ್ದು. ಇನ್ನು ದಿಢೀರ್ ಇಂಧನ ಪೂರೈಕೆ ಏನು ಸ್ಥಗಿತ ಆಗಿತ್ತು, ಹಾಗಾಗಿ ಅದರಿಂದಾಗಿ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ದುರಂತ ಆಗಿತ್ತು. ಯಾಕಂದ್ರೆ ಆ ಒಂದು ಟೇಕ್ ಆಫ್ ಆಗಿದ್ದಂಥ ಫ್ಲೈಟ್ ಏನಿತ್ತು, ಆ ಫ್ಲೈಟ್ ಕಂಪ್ಲೀಟ್ ಆಗಿ ಫ್ಯೂಯಲ್ನ ಕಂಪ್ಲೀಟ್ ಆಗಿ ಫುಲ್ ಟ್ಯಾಂಕ್ ಎಲ್ಲ ಫ್ಯೂಯಲ್ ಇಟ್ಕೊಂಡು ಟೇಕ್ ಆಫ್ ಆಗ್ತಾ ಇತ್ತು. ಆದ್ರೆ ಇಂಧನ ಪೂರೈಕೆ ಸ್ಥಗಿತ ಆಗಿರೋದ್ರಿಂದ ಈ ಒಂದು ದುರಂತ ನಡೆದಿತ್ತು. ಯಾಕಂದ್ರೆ ಇಂಜಿನ್ಗೆ ಇಂಧನ ಹೋದ್ರೆ ಮುಂದೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಇಂಜಿನ್ಗೆ ಇಂಧನ ಇಲ್ಲ ಅಂತ ಅಂದಾಗ ಒಂದು ದೊಡ್ಡ ದುರಂತ ನಡೆದು ಹೋಗುತ್ತೆ. ಇನ್ನು ಈ ಒಂದು ಆಘಾತಕಾರಿ ವರದಿ ಇದೀಗ ಹೊರಬಂದಿರುವಂಥದ್ದು. ಅಹಮದಾಬಾದ್ನ ದುರಂತದ ಫ್ಲೈಟ್ ದುರಂತ ಏನಾಗಿತ್ತು, ಆ ದುರಂತಕ್ಕೆ ಕಾರಣ ಸಿಕ್ಕಿರುವಂಥದ್ದು.